ಓಂ ನಮೋ ವೆಂಕಟೇಶಾಯ. ಎಲ್ಲರಿಗೂ ನಮಸ್ಕಾರ. ನಾಳೆನೇ ಪರಮ ಪವಿತ್ರವಾಗಿರ್ತಕ್ಕಂತಹ ವರಮಹಾಲಕ್ಷ್ಮಿ ವ್ರತ. ವರಲಕ್ಷ್ಮಿ ವ್ರತವನ್ನು ಮಾಡುವವರು ಯಾವ ವೇಳೆಯಲ್ಲಿ ವ್ರತವನ್ನು ಮಾಡಬೇಕು? ಬೆಳಿಗ್ಗೆ ಮಾಡಬೇಕಾ, ಸಾಯಂಕಾಲ ವೇಳೆಯಲ್ಲಿ ಮಾಡಬೇಕಾ? ಅದೇ ರೀತಿಯಾಗಿ ಪೂರ್ವ ಸುವಾಸಿನಿಯರು ಈ ವ್ರತವನ್ನು ಮಾಡಬಹುದಾ? ಅಂದರೆ ಗಂಡ ಇಲ್ದಿರ ಇರುವಂತಹ ಮಹಿಳೆಯರು ಈ ವರಲಕ್ಷ್ಮಿ ವ್ರತವನ್ನು ಆಚರಣೆ ಮಾಡಬಹುದಾ? ಮದುವೆ ಆಗದಿರ ಇರ್ತಕ್ಕಂತಹ ಹೆಣ್ಣು ಮಕ್ಕಳು ಈ ವ್ರತವನ್ನು ಮಾಡಬಹುದಾ? ಈ ವ್ರತವನ್ನು ಮಾಡಿದ ಮೇಲೆ ನಾವು ತೋರವನ್ನು ಕಟ್ಕೋಬೇಕಲ್ವಾ? ಆ ತೋರವನ್ನು ಯಾವ ರೀತಿ ನಾವು ಸಿದ್ಧತೆ ಮಾಡಿಕೊಳ್ಳಬೇಕು? ಯಾವ ಕೈಗೆ ಮಹಿಳೆಯರು ತೋರವನ್ನು ಕಟ್ಟಿಕೊಳ್ಳುವುದು ಉತ್ತಮ? ಅದೇ ರೀತಿಯಾಗಿ ನಾಳೆ ಸುವಾಸನಿಯರಿಗೆ ಅಂದರೆ ಮುತ್ತೈದೆಯರಿಗೆ ಯಾವ ವೇಳೆಯಲ್ಲಿ ಅರಿಶಿನ ಕುಂಕುಮ ತಾಂಬೂಲ ಕೊಡಬೇಕು? ಆ ತಾಂಬೂಲದಲ್ಲಿ ಯಾವ ಯಾವ ವಸ್ತುಗಳನ್ನು ಇಡಬೇಕು? ಮುಖ್ಯವಾಗಿ ಲಕ್ಷ್ಮೀ ದೇವಿಯನ್ನು ಉದ್ವಾಸನೆ ಯಾವಾಗ ಮಾಡಬೇಕು, ಅಂದರೆ ಕಳಶವನ್ನು ಯಾವಾಗ ಕದಲಿಸಬೇಕು ಎನ್ನುವಂಥ ಎಲ್ಲ ವಿಷಯಗಳಿಗೂ ಈ ವಿಡಿಯೋನಲ್ಲಿ ನಾವು ಸ್ಪಷ್ಟವಾದ ಕ್ಲುಪ್ತವಾದ ಸಮಾಧಾನಗಳನ್ನು ತಿಳಿದುಕೊಳ್ಳೋಣ. ಭವಿಷ್ಯೋತ್ತರ ಪುರಾಣದಲ್ಲಿ ಶ್ರೀ ಮಹಾಲಕ್ಷ್ಮೀ ದೇವಿ ಚಾರುಮತಿ ಎನ್ನುವಂಥ ಒಬ್ಬ ಮಹಿಳೆಗೆ ಸ್ವಪ್ನದಲ್ಲಿ ಕಾಣಿಸಿಕೊಂಡು, ಅಮ್ಮ, ಶ್ರಾವಣ ಮಾಸದಲ್ಲಿ ಹುಣ್ಣಿಮೆಗಿಂತ ಮುಂಚೆ ಬರುವಂತಹ ಶುಕ್ರವಾರದ ದಿವಸ ಯಾರಾದರೆ ನನ್ನ ಪೂಜೆ ಮಾಡುತ್ತಾರೋ, ನನ್ನ ವ್ರತವನ್ನು ಮಾಡುತ್ತಾರೋ, ಅವರ ಇಷ್ಟಾರ್ಥಗಳನ್ನೆಲ್ಲ ನಾನು ಈಡೇರಿಸಿಕೊಡುತ್ತೇನೆ. ಅವರಿಗೆ ಅಷ್ಟೈಶ್ವರ್ಯಗಳನ್ನು, ಭೋಗ ಭಾಗ್ಯಗಳನ್ನು, ಸಕಲ ಸಂಪದಗಳನ್ನು ನಾನು ನೀಡುತ್ತೇನೆ ಅಂತ ಮಹಾಲಕ್ಷ್ಮಿ ಸ್ವಪ್ನದಲ್ಲಿ ಕಾಣಿಸಿ ಹೇಳುತ್ತಾಳೆ. ಆದ ಕಾರಣ ನಾವು ಪ್ರತಿ ವರ್ಷವೂ ಶ್ರಾವಣ ಮಾಸದಲ್ಲಿ ಎರಡನೇ ಶುಕ್ರವಾರ ವರಮಹಾಲಕ್ಷ್ಮಿ ವ್ರತವನ್ನು ಮಾಡುವುದು ರೂಢಿ. ಈ ಎರಡನೇ ವಾರ ಮಾಡುವುದಕ್ಕಾಗ್ದಿರ ಇರುವವರು ಮೂರನೇ ಶುಕ್ರವಾರ ಮಾಡಿಕೊಳ್ಳಬಹುದು, ಅಥವಾ ಕೊನೆಯ ಶುಕ್ರವಾರ ಸಹ ಈ ವ್ರತವನ್ನು ಮಾಡಿಕೊಳ್ಳಬಹುದು. ಕೆಲವರು ಹೇಳ್ತಾ ಇರ್ತಾರೆ, ಗುರುಗಳೇ, ನಮ್ಮ ಪೂರ್ವಜರು ಯಾರೂ ಈ ವರಲಕ್ಷ್ಮಿ ವ್ರತವನ್ನು ಮಾಡಲೇ ಇಲ್ಲ, ಆದರೆ ನಮಗೆ ಈ ವರಮಹಾಲಕ್ಷ್ಮಿ ವ್ರತ ಮಾಡಬೇಕು ಅಂತ ಆಸೆ, ಆದರೆ ನಮ್ಮ ನೆಂಟರು, ನಮ್ಮ ಮನೆಯಲ್ಲಿರ್ತಕ್ಕಂಥವರು, ನಮ್ಮ ಪೂರ್ವಜರು ಯಾರೂ ಮಾಡಲಿಲ್ಲ, ನಾವು ಮಾಡಿದ್ರೆ ಏನಾದರೂ ಅಪಾಯ ಆಗುತ್ತೇನೋ ಅಂತ ಹೇಳ್ತಾ ಇದ್ದಾರೆ, ಭಯ ಆಗ್ತಾ ಇದೆ, ನಾವೇನು ಮಾಡುವುದು ಅಂತ ಕೇಳ್ತಾ ಇದ್ದಾರೆ. ನೋಡಿ, ಇದು ಎಷ್ಟು ಹಾಸ್ಯಾಸ್ಪದ. ಯಾರು ಬೇಕಾದರೂ ವರಲಕ್ಷ್ಮೀ ದೇವಿಯನ್ನು ಪೂಜೆ ಮಾಡಬಹುದು. ವರಮಹಾಲಕ್ಷ್ಮಿ ಇರುವುದು ನಮ್ಮನ್ನು ಅನುಗ್ರಹಿಸುವುದಕ್ಕೆ, ನಮಗೆ ಅಷ್ಟೈಶ್ವರ್ಯಗಳನ್ನು, ಸಕಲ ಸಂಪದಗಳನ್ನು ನೀಡುವುದಕ್ಕೆ, ನಮ್ಮ ಕುಟುಂಬವನ್ನು ರಕ್ಷಣೆ ಮಾಡುವುದಕ್ಕೆ ಅಷ್ಟೇ ವಿನಃ ನಮ್ಮನ್ನು ಶಿಕ್ಷಿಸುವುದಕ್ಕಲ್ಲ. ಇದನ್ನು ಚೆನ್ನಾಗಿ ನೆನಪಿಟ್ಕೊಳ್ರಿ. ಯಾರು ಬೇಕಾದರೂ ಆ ಮಹಾಲಕ್ಷ್ಮೀ ದೇವಿಯನ್ನು ನಾಳೆ ಶ್ರದ್ಧಾಭಕ್ತಿಗಳಿಂದ ಪೂಜೆ ಮಾಡಿ ಅಮ್ಮನವರ ಅನುಗ್ರಹವನ್ನು ಪಡೆಯಬಹುದು. ನಾಳೆ ಪ್ರಾತಃ ಕಾಲದಲ್ಲಿ ಸೂರ್ಯೋದಯಕ್ಕಿಂತ ಮುಂಚೆನೇ ನಿದ್ದೆ ಎದ್ದು ಮನೆಯನ್ನೆಲ್ಲ ಕಸ ಗುಡಿಸ್ಕೊಂಡು, ಮನೆ ಒರೆಸ್ಕೊಂಡು, ಮನೆ ಮುಂದುಗಡೆ ಸಾರಿಸಿ ರಂಗೋಲಿಯನ್ನು ಹಾಕ್ಕೊಂಡು, ತದನಂತರ ಮನೆಯಲ್ಲಿರ್ತಕ್ಕಂಥ ಮಹಿಳೆಯರು, ಪುರುಷರು ಎಲ್ಲರೂ ಸಹ ತಲೆಗೆ ಸ್ನಾನ ಮಾಡಬೇಕು. ಸ್ನಾನ ಮಾಡುವಂತಹ ನೀರಿನಲ್ಲಿ ಸ್ವಲ್ಪ ಗೋಮೂತ್ರ, ಒಂದು ಕೆಂಪು ಬಣ್ಣದ ಪುಷ್ಪವನ್ನು ಹಾಕಿಕೊಂಡು ಸ್ನಾನ ಮಾಡಿದರೆ ತುಂಬ ಒಳ್ಳೆಯದು. ತದನಂತರ ಹೊಸ ಬಟ್ಟೆ ಇರುವವರು ಹೊಸ ಬಟ್ಟೆಯನ್ನು ಧರಿಸಬಹುದು, ಇಲ್ಲಾಂದರೆ ಒಗೆದು ಆರಾಕಿರ್ತಕ್ಕಂತಹ ಪರಿಶುದ್ಧವಾದ ವಸ್ತ್ರಗಳನ್ನು ಧರಿಸಿ ತದನಂತರ ಪೂಜಾ ಮಂದಿರದಲ್ಲಿ ಒಂದು ಮಣೆ ಹಾಕಿ ಅದರ ಮೇಲೆ ಕೂತ್ಕೋಬೇಕು, ಅಥವಾ ಒಂದು ಚಾಪೆ ಹಾಕ್ಕೊಂಡು ಅದರ ಮೇಲೆ ಕೂತ್ಕೊಂಡು ಮಹಾಗಣಪತಿಗೆ ನಮಸ್ಕಾರ ಮಾಡಿಕೊಂಡು ದೀಪಾರಾಧನೆ ಮಾಡಿ ತದನಂತರ ನಿಮ್ಮ ಇಷ್ಟ ದೈವವನ್ನು, ನಿಮ್ಮ ಕುಲದೈವವನ್ನು ಪೂಜೆ ಮಾಡಿ. ವರಮಹಾಲಕ್ಷ್ಮಿ ವ್ರತವನ್ನು ಯಾವ ವೇಳೆಯಲ್ಲಿ ಮಾಡಬೇಕು ಅಂದರೆ ಸಾಯಂಕಾಲ ಗೋಧೂಳಿ ಲಗ್ನದಲ್ಲಿ ವರಲಕ್ಷ್ಮಿ ವ್ರತವನ್ನು ಮಾಡಿದರೆ ವಿಶೇಷವಾಗಿರ್ತಕ್ಕಂತಹ ಫಲ ಬರುತ್ತೆ ಅಂತ ನಮಗೆ ಭವಿಷ್ಯೋತ್ತರ ಪುರಾಣದಲ್ಲಿ ವ್ರತಕಲ್ಪದಲ್ಲಿ ಹೇಳಿದ್ದಾರೆ. ಸಂಜೆ ಐದು ಗಂಟೆಯಿಂದ ರಾತ್ರಿ ಎಂಟು ಗಂಟೆ ಒಳಗಡೆ ಈ ವ್ರತವನ್ನು ಆಚರಿಸಬಹುದು. ಕೆಲವರು ಸ್ವಾಮಿ ಸಂಜೆ ಗೋಧೂಳಿ ಲಗ್ನದಲ್ಲಿ ಮಾಡುವುದಕ್ಕೆ ನಮ್ಮ ಕೈಯಲ್ಲಿ ಆಗೋದಿಲ್ಲ, ನಾವು ಬೆಳಗ್ಗೆನೇ ಮಾಡ್ತೀವಿ ಅನ್ನೋರು ಖಂಡಿತವಾಗಿ ಬೆಳಗ್ಗೆ ಸಹ ಈ ವ್ರತವನ್ನು ಮಾಡಿಕೊಳ್ಳಬಹುದು, ತಪ್ಪಿಲ್ಲ. ಸಂಜೆ ವ್ರತ ಮಾಡುವವರು ಸಾಯಂಕಾಲದವರೆಗೂ ಉಪವಾಸವನ್ನು ಮಾಡಬೇಕು. ಹಾಲು, ಹಣ್ಣುಗಳು ಇಂಥವು ಮಾತ್ರ ಸ್ವೀಕಾರ ಮಾಡಿ ಊಟ ಮಾಡದೆ ಸಂಜೆ ವ್ರತ ಮುಗಿದ ನಂತರ ಊಟ ಮಾಡಿಕೊಳ್ಳಬಹುದು. ಬೆಳಗ್ಗೆ ವ್ರತ ಮಾಡಿದವರು ಮತ್ತೆ ಉಪವಾಸ ಮಾಡಬಹುದಾ ಅಂದರೆ ಅದು ನಿಮ್ಮಿಷ್ಟ, ನಿಮ್ಮ ಶಕ್ತಿ ಇದ್ದರೆ ಮಾಡಬಹುದು, ಇಲ್ಲ ಅಂದರೆ ಊಟ ತಿನ್ನಬಹುದು. ಮುಖ್ಯವಾಗಿ ಬಿ ಪಿ ಶುಗರ್ ಇರುವವರು ಉಪವಾಸ ಮಾಡದಿರ ಇದ್ರೂ ಪರವಾಗಿಲ್ಲ. ಹನ್ನೆರಡು ವರ್ಷ ಒಳಗಡೆ ಇರುವಂಥ ಮಕ್ಕಳು ಉಪವಾಸ ಮಾಡಬಾರ್ದು. ಅರವತ್ತು ವರ್ಷ ಮೇಲ್ಪಟ್ಟ ಮುದುಕರು ಉಪವಾಸವನ್ನು ಮಾಡಲೇಬಾರದು. ಪೂರ್ವ ಸುವಾಸನೆಯರು ಅಂದರೆ ಗಂಡ ಇಲ್ದಿರ ಇರುವಂಥ ಮಹಿಳೆಯರು ಈ ವ್ರತವನ್ನು ಮಾಡಬಹುದಾ ಅಂದರೆ ವ್ರತಕಲ್ಪದಲ್ಲಿ ಮಾಡಬಾರದು ಅಂತ ಹೇಳಿದ್ದಾರೆ. ಸುವಾಸನೆಯರು ಮಾತ್ರ ಈ ವ್ರತವನ್ನು ಆಚರಿಸಬೇಕು. ಮತ್ತು ಪೂರ್ವ ಸುವಾಸಿನಿಯರು ಕೇಳ್ತಾರೆ, ಗುರೂಜಿ ನಮಗೂ ಲಕ್ಷ್ಮಿ ಅನುಗ್ರಹ ಬೇಕಲ್ವಾ, ನಾವು ಈ ವ್ರತವನ್ನು ಮಾಡಬಾರ್ದ ಅಂದರೆ ನೀವು ವ್ರತ ಮಾಡಬಾರ್ದು. ಅಂದರೆ ಕೈಗೆ ತೋರ ಕಟ್ಕೊಂಡು ಕಳಶ ಇಟ್ಕೊಂಡು ವ್ರತ ಮಾಡಬಾರ್ದು. ಮಾಮೂಲಿಯಾಗಿ ಲಕ್ಷ್ಮಿ ಫೋಟೋ ಇಟ್ಕೊಂಡು ಅಥವಾ ವಿಗ್ರಹ ಇಟ್ಕೊಂಡು ದೀಪಗಳನ್ನು ಬೆಳಗಿಸಿ ಅಮ್ಮನವ್ರಿಗೇನಾದರೂ ನೈವೇದ್ಯ ಇಟ್ಟು ನಿಮಗೆ ಬರುವಂಥ ಶ್ಲೋಕಗಳನ್ನು ಮಂತ್ರಗಳನ್ನು ಹೇಳಿಕೊಂಡು ಲಕ್ಷ್ಮೀದೇವಿ ಪೂಜೆ ಮಾಡಿಕೊಳ್ಳಬಹುದು. ಮದುವೆ ಆಗದಿರ ಇರುವಂಥ ಹುಡುಗಿಯರು ಈ ವ್ರತವನ್ನು ಮಾಡಬಹುದಾ ಅಂದರೆ ಮಾಡಬಾರದು. ಅವರು ಸಹ ಕೈಗೆ ತೋರ ಕಟ್ಕೊಂಡು ಕಳಶ ಇಟ್ಕೊಂಡು ಪೂಜೆ ಮಾಡಬಾರದು. ಮಾಮೂಲಿಯಾಗಿ ಫೋಟೋ ಇಟ್ಕೊಂಡು ವಿಗ್ರಹ ಇಟ್ಕೊಂಡು ದೀಪಾರಾಧನೆ ಮಾಡಿಕೊಂಡು ಶ್ಲೋಕಗಳನ್ನು ಹೇಳಿಕೊಂಡು ಮಾಮೂಲಿ ಪೂಜೆ ಮಾಡಿಕೊಳ್ಳಬಹುದು. ವ್ರತವನ್ನು ಆಚರಣೆ ಮಾಡಬಾರದು. ಮದುವೆ ಆಗಿರ್ತಕ್ಕಂಥ ಸುವಾಸನೆಯರಿಗೆ ಮಾತ್ರ ಈ ವ್ರತವನ್ನು ಮಾಡಬೇಕು ಅಂತ ಭವಿಷ್ಯೋತ್ತರ ಪುರಾಣದಲ್ಲಿ ಹೇಳಿದ್ದಾರೆ. ಮದುವೆ ಆಗದಿರ ಇರುವಂಥ ಹೆಣ್ಮಕ್ಳು ಮಾಡುವಂಥ ವ್ರತಗಳು ಬೇರೆ ಇದ್ದಾವೆ. ಭೀಮನ ಅಮಾವಾಸ್ಯೆ ವ್ರತ ಅಂತವು ಬೇರೆ ವಿಧಾವಲ್ವ, ಅವು ಮಾಡಿಕೊಳ್ಳಬಹುದು. ಈ ವ್ರತವನ್ನು ಸುವಾಸನೆಯರು ಮಾತ್ರ ಮಾಡಬೇಕು. ತೋರವನ್ನು ಯಾವ ರೀತಿ ಸಿದ್ಧತೆ ಮಾಡಿಕೊಳ್ಳಬೇಕು ತಿಳಿಸಿ ಗುರುಗಳೇ ಅಂತ ಕೆಲವರು ಕಾಮೆಂಟ್ಸ್ ಮುಖಾಂತರ ಕೇಳಿದ್ದಾರೆ.
ಆದ ಕಾರಣ ತೋರವನ್ನು ನಾವು ಯಾವ ರೀತಿ ಸಿದ್ಧತೆ ಮಾಡಿಕೊಳ್ಳಬೇಕು ಈಗ ತಿಳಿದುಕೊಳ್ಳೋಣ. ದಾರ ಬರುತ್ತಲ್ವಾ, ಆ ದಾರವನ್ನು ನಾವು ಒಂಬತ್ತೆಳೆ ತಗೋಬೇಕು, ಬಿಳಿ ದಾರವನ್ನು. ಅದಕ್ಕೆ ಅರಿಶಿಣ ಉಜ್ಜಿ ಒಂಬತ್ತು ಗಂಟನ್ನು ಹಾಕಬೇಕು. ಒಂಬತ್ತು ಅನ್ನುವುದು ಪೂರ್ಣ ಸಂಖ್ಯೆ, ಆದ ಕಾರಣ ಒಂಬತ್ತು ಗಂಟನ್ನು ಹಾಕಿ ಅದಕ್ಕೆ ಸ್ವಲ್ಪ ಕುಂಕುಮ ಇಟ್ಟು, ನಿಮಗೆ ಇಷ್ಟ ಇದ್ದರೆ ಒಂದು ಪುಷ್ಪವನ್ನಾಗಲಿ ಒಂದು ತುಳಸಿ ದಳವನ್ನಾಗಲಿ ಆ ತೋರದಲ್ಲಿ ನಾವು ಕಟ್ಟಿಕೊಂಡು ಆ ತೋರವನ್ನು ಲಕ್ಷ್ಮೀ ಪಾದದ ಹತ್ರ ಇಟ್ಟು ಪೂಜೆ ಮಾಡಬೇಕು. ಅಕ್ಷತೆ ಹೂವನ್ನು ಹಾಕಿ ಪೂಜೆ ಮಾಡಬೇಕು. ಪೂಜೆಯೆಲ್ಲ ಮುಗಿದ ನಂತರ ನಾವು ಮಂಗಳಹಾರತಿ ಮಾಡ್ತೀವಲ್ವ, ಆಮೇಲೆ ಅಮ್ಮನವ್ರಿಗೆ ನಮಸ್ಕಾರ ಮಾಡಿಕೊಂಡು ಆವಾಗ ಈ ತೋರವನ್ನು ಕಟ್ಟಿಕೊಳ್ಳಬೇಕು. ಬಲಗೈಗೆ ಮಾತ್ರ ಕಟ್ಟಿಕೊಳ್ಳಬೇಕು. ಕೆಲವರು ಹೇಳ್ತಾರೆ ಹೆಂಗಸರು ಎಡಕೈ ಕಟ್ಕೋಬೇಕು ಅಂತ, ದಯವಿಟ್ಟು ಆ ರೀತಿ ಮಾಡಬಾರದು. ಬಲಕೈಗೆ ಮಾತ್ರ ಈ ತೋರವನ್ನು ಕಟ್ಕೋಬೇಕು. ಹೆಂಗೆ ಕಟ್ಕೊಳಕ್ಕಾಗುತ್ತೆ ಗುರುಗಳೇ, ನಾವು ಎಡಕೈಯಿಂದ ತಾನೇ ಕಟ್ಕೋಬೇಕು ಅಂದರೆ ನೋಡಿ, ನಿಮ್ಗಿಂತ ದೊಡ್ಡೋರು ಇರ್ತಾರಲ್ವ ಮನೆಯಲ್ಲಿ, ನಿಮ್ಮ ತಾಯಿ ಅಥವಾ ನಿಮ್ಮ ಅತ್ತೆ ಅಥವಾ ನಿಮ್ಮ ಯಜಮಾನ್ರು ಇರ್ತಾರಲ್ವ, ಅವ್ರ ಕೈಯಲ್ಲಿ ಕಟ್ಟಿಸ್ಕೋಬೋದು. ಇವ್ರು ಯಾರೂ ಇಲ್ಲ ಅಂದರೆ ಮನೆಗೆ ಅರಿಶಿನ ಕುಂಕುಮ ತಗೊಳಕ್ಕೆ ಬರ್ತಾರಲ್ವ ಸುವಾಸನೀಯರು, ಅವ್ರ ಕೈಯಲ್ಲಿ ನೀವು ಈ ತೋರವನ್ನು ಕಟ್ಟಿಸ್ಕೋಬಹುದು. ಈ ತೋರವನ್ನು ಮೂರು ದಿವಸ ಕೈಯಲ್ಲಿ ಇಟ್ಕೊಂಡಿರಬೇಕು. ಭಾನುವಾರದ ದಿವಸ ನೀವು ಸ್ನಾನ ಮಾಡಿದ ನಂತರ ಪೂಜೆ ಮಾಡ್ತಿರಲ್ವ, ಅವಾಗ ಇದನ್ನು ತೆಗೆದು ಯಾರೂ ತುಳಿದಿರ ಇರುವಂಥ ಪ್ರದೇಶದಲ್ಲಿ ಹಾಕಬೇಕು. ಕೆರೆಯಲ್ಲಿ ಅಥವಾ ಬಾವಿಯಲ್ಲಿ ಅಥವಾ ಹೂವಿನ ಗಿಡದ ಮೇಲೆ ಹಾಕಬಹುದು. ವರಮಹಾಲಕ್ಷ್ಮಿ ವ್ರತ ಪೂಜೆ ಯಾವ ರೀತಿ ಮಾಡಬೇಕೋ ಈ ವಿಡಿಯೋ ಕೆಳಗಡೆ ನಾವೊಂದು ಲಿಂಕ್ ಕೊಟ್ಟಿರ್ತೀವಿ. ಆ ಲಿಂಕ್ ಮೇಲೆ ಪ್ರೆಸ್ ಮಾಡಿದ್ರೆ ಆ ವ್ರತ ವಿಧಾನ ಎಲ್ಲ ನಿಮ್ಗೆ ಗೊತ್ತಾಗುತ್ತೆ. ನೀವು ಆ ವಿಡಿಯೋ ಇಟ್ಕೊಂಡು ಪೂಜೆ ಮಾಡಿಕೊಳ್ಳಬಹುದು. ಅಥವಾ ಅದರ ಕೆಳಗಡೆ ಪಿಡಿಎಫ್ ಇರುತ್ತೆ, ಓದೋಕೆ ಬರುವವರು ಆ ಪಿಡಿಎಫ್ ನೋಡಿಕೊಂಡು ಲಕ್ಷ್ಮೀದೇವಿ ಪೂಜೆ ಖಂಡಿತವಾಗಲೂ ಮಾಡಿಕೊಳ್ಳಬಹುದು. ಸುವಾಸನೆಯರಿಗೆ ವಾಯನ ಅಂದರೆ ತಾಂಬೂಲ ಯಾವ ವೇಳೆಯಲ್ಲಿ ಕೊಡಬೇಕು? ಬೆಳಿಗ್ಗೆ ವ್ರತ ಮಾಡುವವರು ಬೆಳಿಗ್ಗೆ ಏಳು ಗಂಟೆಯಿಂದ ಹನ್ನೊಂದು ಗಂಟೆ ಒಳಗಡೆ ಸುವಾಸನೆಯರನ್ನು ಮನೆಗೆ ಕರೆದು ಅವರಿಗೆ ನೀವು ವಾಯನ ಕೊಡಬಹುದು. ಸಂಜೆ ವ್ರತ ಮಾಡುವವರು ರಾತ್ರಿ ಒಂಬತ್ತು ಗಂಟೆವರೆಗೂ ನೀವು ವಾಯನ ಕೊಡಬಹುದು. ಏನೇನು ಕೊಡಬೇಕಂದ್ರೆ ಅರಿಶಿಣ, ಕುಂಕುಮ, ಅವರು ಮುಡ್ಕೊಳೋದಕ್ಕೆ ಸ್ವಲ್ಪ ಹೂವು, ನಾಲ್ಕು ಎಲೆ, ನಾಲ್ಕು ಅಡಕೆ ಇದ್ದರೆ ನಾಲ್ಕು ಬಳೆಗಳನ್ನು ಸಹ ಕೊಡಬಹುದು. ಒಂದು ಬ್ಲೌಸ್ ಪೀಸ್ ಕೊಡ್ಬೋದು. ಕೆಲವರು ತೆಂಗಿನಕಾಯಿ ಕೊಡ್ತಾರೆ. ತೆಂಗಿನಕಾಯಿ ಕೊಡ್ದಿರ ಇದ್ರೂ ಪರವಾಗಿಲ್ಲ, ಎರಡು ಬಾಳೆಹಣ್ಣು ಕೊಟ್ಟರೆ ಅದು ಪೂರ್ಣ ತಾಂಬೂಲ ಆಗುತ್ತೆ. ಕೆಲವರು ಕಡಲೆ ಬೇಯಿಸಿ ಕಪ್ಪಲ್ಲಿ ಹಾಕಿ ಕೊಡ್ತಾರೆ, ಆ ರೀತಿ ಬೇಕಾದರೂ ಮಾಡಿಕೊಳ್ಳಬಹುದು. ಇಷ್ಟೇ ಕೊಡಬೇಕಾಗಿರೋದು: ಅರಿಶಿಣ, ಕುಂಕುಮ, ಹೂವು, ಬ್ಲೌಸ್ ಪೀಸು, ಬಳೆ, ತಾಂಬೂಲ, ಎರಡು ಬಾಳೆಹಣ್ಣು ಕೊಟ್ಟು ಅವ್ರ ಪಾದಕ್ಕೆ ನಮಸ್ಕಾರ ಮಾಡಿಕೊಂಡ್ರೆ ಆ ವಾಯನ ಸಾಕ್ಷಾತ್ತು ಲಕ್ಷ್ಮೀ ದೇವಿಗೆ ಸೇರುತ್ತೆ. ಲಕ್ಷ್ಮೀ ದೇವಿಯ ಅನುಗ್ರಹ ಖಂಡಿತವಾಗಲೂ ಸಿಗುತ್ತೆ. ವರಲಕ್ಷ್ಮೀ ದೇವಿಗೆ ಉದ್ವಾಸನೆ ಯಾವಾಗ ಹೇಳಬೇಕು ಅಂದರೆ ಕಳಶವನ್ನು ಯಾವಾಗ ಕದಲಿಸಬೇಕು? ವರಲಕ್ಷ್ಮಿ ಹಬ್ಬದ ದಿವಸ ಅಮ್ಮನವ್ರನ್ನ ಶ್ರದ್ಧಾ ಭಕ್ತಿಗಳಿಂದ ಮನೆಗೆ ಆಹ್ವಾನ ಮಾಡಿ ಪೂಜೆ ಮಾಡ್ತೀವಲ್ವಾ, ಶುಕ್ರವಾರನೇ ಅಮ್ಮನವ್ರನ್ನ ಮನೆಯಿಂದ ಕಳಿಸಬಾರದು. ಮೂರು ದಿವಸ ಮನೆಯಲ್ಲಿ ಇಟ್ಕೊಳೋದು ಉತ್ತಮ. ಅಂದರೆ ಶುಕ್ರವಾರ ವ್ರತ ಮಾಡಿದವರು ಶನಿವಾರ ಇಟ್ಕೊಂಡು ಭಾನುವಾರದ ದಿವಸ ಕದಲಿಸ್ಬೋದು ಕಳಶವನ್ನು. ಕೆಲವರು ಮೂರು ದಿವಸ ನಮ್ಮ ಮನೆಯಲ್ಲಿ ಅಮ್ಮನವರನ್ನು ಇಟ್ಕೊಳೋದಕ್ಕಾಗೋದಿಲ್ಲ ಗುರುಗಳೇ, ಯಾಕಂದರೆ ಬ್ರಹ್ಮಚರ್ಯ ಪಾಟಿಸಲೇಬೇಕು. ಮೂರು ದಿವಸ ಅಮ್ಮನವ್ರ ಮನೆಯಲ್ಲಿದ್ದರೆ ಸತಿಪತಿ ಸಂಗಮ ನಿಷೇಧ, ಮನೆಯಲ್ಲಿ ಕೆಟ್ಟ ಮಾತು ಮಾತಾಡ್ತಾ ಇರಬಾರ್ದು, ಬೆಳಿಗ್ಗೆ ಸಂಜೆ ನೈವೇದ್ಯ ಇಡಬೇಕಾಗುತ್ತೆ. ಆದ ಕಾರಣ ಶನಿವಾರದ ದಿವಸ ಬೇಕಾದರೂ ಉದ್ವಾಸನೆ ಮಾಡಿಕೊಳ್ಳಬಹುದು. ಶನಿವಾರದ ದಿವಸ ಬೆಳಿಗ್ಗೆ ಸ್ನಾನ ಮಾಡಿಕೊಂಡು ಪೂಜೆ ಮಾಡಿ ಅಮ್ಮನವ್ರ ಹತ್ರ ಏನಾದರೂ ಸ್ವಲ್ಪ ಸ್ವೀಟ್ ನೈವೇದ್ಯ ಮಾಡಿ ಕಳಶವನ್ನು ಬಲಕಡೆಗೆ ಕದಲಿಸ್ಬೋದು. ಯಥಾಸ್ಥಾನಂ ಪ್ರವೇಶಯಾಮಿ ಕ್ಷೇಮಾರ್ಥೆ ಪುನರಾಗಮನಾಯ ಚ ಅಂತ ಅಮ್ಮನವ್ರಿಗೆ ಆರತಿ ಮಾಡಿ ಕದಲಿಸ್ಬೋದು. ತದನಂತರ ನೀವು ಪೂಜೆಯಲ್ಲಿಟ್ಟಿರ್ತಕ್ಕಂಥ ಈ ಕಬ್ಬು ಪಿಳ್ಳೆಗಳು, ಬಾಳೆ ಪಿಳ್ಳೆಗಳು, ಈ ಹೂವುಗಳು, ಮಾವಿನ ಎಲೆಗಳು ಎಲ್ಲ ಒಂದು ಬ್ಯಾಗಲ್ಲಿ ಹಾಕ್ಕೊಂಡು ಯಾವುದಾದ್ರೂ ಕೆರೆಯಲ್ಲಿ ಅಥವಾ ಬಾವಿಯಲ್ಲಿ ಯಾರೂ ತುಳಿದಿರ ಇರೋ ಪ್ರದೇಶದಲ್ಲಿ ಹಾಕಬಹುದು. ಈ ರೀತಿ ವರಮಹಾಲಕ್ಷ್ಮಿ ವ್ರತವನ್ನು ಮಾಡಿ ಅಮ್ಮನವರ ಅನುಗ್ರಹವನ್ನು ನಾವೆಲ್ಲರೂ ಪಡೆಯೋಣ. ಲೋಕಾ ಸಮಸ್ತ ಸುಖಿನೋ ಭವಂತು. ಸ್ವಸ್ತಿ.